Hello friends, welcome to our YouTube channel. ಹಿಂದಿನ ವಿಡಿಯೋದಲ್ಲಿ ನಾವು ಬಿ ಫಾರ್ಮ್ಸ್ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನಾವು ಸಿಂಗ್ಯುಲರ್ ಮತ್ತು ಪ್ಲೂರಲ್ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್, ಏಕವಚನ ಹಾಗೂ ಬಹುವಚನ. What is singular and what is plural ಎಂಬುದನ್ನು ನೋಡುವುದಾದರೆ, a singular noun refers to one person, place, thing or idea. A plural noun refers to more than one. ಅಂದರೆ ಒಬ್ಬ ವ್ಯಕ್ತಿ, ಒಂದು ಸ್ಥಳ, ಒಂದು ವಸ್ತು ಅಥವಾ ಒಂದು ವಿಚಾರವನ್ನು ಸೂಚಿಸುವ ನಾಮವಾಚಕವನ್ನು ಏಕವಚನ ಎನ್ನುವರು. ಒಂದಕ್ಕಿಂತ ಹೆಚ್ಚು ವ್ಯಕ್ತಿ, ಸ್ಥಳ, ವಸ್ತುವನ್ನು ಸೂಚಿಸುವ ನಾಮವಾಚಕವನ್ನು ಬಹುವಚನ ಎನ್ನುವರು. ಸರಳವಾಗಿ ಹೇಳುವುದಾದರೆ, ಒಂದೇ ವಸ್ತುವನ್ನು ಸೂಚಿಸುವ ನಾಮವಾಚಕವನ್ನು ಏಕವಚನ ಎನ್ನುವರು. ಅದೇ ರೀತಿ ಒಂದಕ್ಕಿಂತ ಹೆಚ್ಚು ವಸ್ತುವನ್ನು ಸೂಚಿಸುವ ನಾಮವಾಚಕವನ್ನು ಬಹುವಚನ ಎನ್ನುವರು. ಈ ಸಿಂಗ್ಯುಲರ್ ಮತ್ತು ಪ್ಲೂರಲ್ಗೆ ಸಂಬಂಧಪಟ್ಟಂತೆ ಯಾವುದೇ ಪರೀಕ್ಷೆಯಲ್ಲಿ ನಾವು ಬಹಳಷ್ಟು ಮಿಸ್ಟೇಕ್ಗಳನ್ನು ಮಾಡ್ತಾ ಹೋಗ್ತೇವೆ. ನಾವು ಯಾವುದೇ ಒಂದು ಸಿಂಗ್ಯುಲರ್ ನಾಮವಾಚಕವನ್ನು ಬಹುವಚನವಾಗಿ ಪರಿವರ್ತಿಸಲು ಕೆಲವೊಂದಿಷ್ಟು ನಿಯಮಗಳಿವೆ ಇಂಗ್ಲೀಷ್ನಲ್ಲಿ. ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ನಮ್ಮ ಇಂಗ್ಲೀಷ್ನಲ್ಲಿ ಬಹಳಷ್ಟು ಸಿಂಗ್ಯುಲರ್ ನಾಮವಾಚಕಗಳಿಗೆ ಎಸ್ಸನ್ನು ಸೇರಿಸುವುದರ ಮೂಲಕ ಬಹುವಚನವಾಗಿ ಪರಿವರ್ತಿಸಬಹುದು. ಮೊದಲನೇ ನಿಯಮ ಹೀಗಿದೆ: Most nouns form their plural by adding s. ಬಹುತೇಕ ನಾಮವಾಚಕಗಳಿಗೆ ನಾವು ಎಸ್ಸನ್ನು ಸೇರಿಸುವುದರ ಮೂಲಕ ಅವುಗಳನ್ನು ಬಹುವಚನವಾಗಿ ಅಥವಾ ಪ್ಲೂರಲ್ ಆಗಿ ಮಾಡಬಹುದು. ಉದಾಹರಣೆಗೆ ಈ ಕೆಳಗಿನಂತೆ ನೋಡಿ: Book, books; cat, cats; tree, trees; boy, boys; girl, girls; bag, bags; pen, pens; door, doors; board, boards; teacher, teachers; student, students; apple, apples; house, houses.
Car, cars, table, tables, flower, flowers, bird, birds. ಈ ರೀತಿ ಬಹುತೇಕ ನಾಮವಾಚಕಗಳಿಗೆ ನಾವು ಎಸ್ಸನ್ನು ಸೇರಿಸುವುದರ ಮೂಲಕ ಅವುಗಳನ್ನು ಬಹುವಚನವಾಗಿ ಮಾಡಬಹುದು. ಈಗ ನಮ್ಮ ಕನ್ನಡದಲ್ಲಿ ಪುಸ್ತಕ, ಪುಸ್ತಕಗಳು, ಬೆಕ್ಕು, ಬೆಕ್ಕುಗಳು, ಮರ, ಮರಗಳು. ಈ ರೀತಿ ನಾವು ಗಳು ಎಂಬ ಪ್ರತ್ಯಯವನ್ನು ಸೇರಿಸುತ್ತಾ ಬಹುವಚನ ಹೇಗೆ ಮಾಡುತ್ತೇವೆಯೋ ಅದೇ ರೀತಿ ಇಂಗ್ಲೀಷ್ನಲ್ಲೂ ಕೂಡ ನಾವು ಎಸ್ಸನ್ನು ಸೇರಿಸುವುದರ ಮೂಲಕ ಬಹುವಚನವನ್ನಾಗಿ ಮಾಡಬಹುದು. ಇದು ಸಿಂಗ್ಯುಲರ್ ಮತ್ತು ಪ್ಲೂರಲ್ನಲ್ಲಿ ಕಂಡುಬರುವ ಮೊದಲನೇ ನಿಯಮ. ನಾವು ವಿದ್ಯಾರ್ಥಿಗಳಿಗೆ ಹೇಳುವಾಗ ಅವುಗಳನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಅಂದರೆ ನಮ್ಮ ಸುತ್ತಲೂ ಇರತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು ಅವುಗಳನ್ನು ಹೇಳ್ತಾ ಹೋಗಬೇಕು. ಉದಾಹರಣೆಗೆ chair, chairs, table, tables, bag, bags, boy, boys, girl, girls. ಈ ರೀತಿ ಅವರಿಗೆ ಮಾತೃಭಾಷೆಯಲ್ಲೂ ಕೂಡ ನಾವು ಹೇಳಿದರೆ ಅರ್ಥ ಆಗುತ್ತೆ. ಇನ್ನು ಮುಂದಿನ ನಿಯಮವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.